ಏನ್ ನಿಮ್ಮ ಹೆಸರು?
ನವೀನ್.
ನವೀನ್. Bigg boss ನೋಡ್ತೀರಾ?
ನೋಡ್ತೀನಿ.
ಯಾರು ವಿನ್ ಆಗ್ಬೇಕು?
ಹನುಮಂತು.
ಹನುಮಂತು. ಯಾಕೆ?
ಹಾಂ, ಯಾಕಂದ್ರೆ ಕಷ್ಟ ಬೀಳ್ತಾನೆ ಅಷ್ಟೇ.
ಹಾ ಹಾ ಚೆನ್ನಾಗಿ ಆಟ ಆಡ್ತಿದ್ದಾರಾ?
ಹ್ಞೂ.
ಹಾ, ಅವ್ರನ್ನ ಬಿಟ್ರೆ ಬೇರೆ ಯಾರು ಚೆನ್ನಾಗಿ ಆಡ್ತಿರೋದು?
ತ್ರಿವಿಕ್ರಮ್.
ತ್ರಿವಿಕ್ರಮ್. ವಿನ್ನರ್ ಯಾರು ಆಗ್ಬೇಕಂತ?
ಹನುಮಂತ.
ಎಲ್ಲರೂ ಅವರಿಗೆ ಸಪೋರ್ಟಾ?
ಹ್ಮ್
ಎಲ್ಲ ಅವ್ರಿಗೆ ಸಪೋರ್ಟ್.
ಏನಕ್ಕೆ ಅಷ್ಟೊಂದು ಇಷ್ಟ ಆಗಿದ್ದವರು?
ಅಂದ್ರೆ ಅವರು ನಮ್ಮ ನಮ್ ಕ್ಯಾಶ್
ಪಾಪ ಬಡವ ಲೆವೆಲಿಂದ, ನಮ್ಮ ಕ್ಯಾಶ್ ಲೆವೆಲಿಂದ ಬಂದವನು, ಕೆಳಗಿಂದ ಬಂದವನು.
ನಮ್ ಕ್ಯಾಸ್ಟ್ ಅವ್ರ ಮೇಲೆ ಬೆಳಿಬೇಕಲ್ಲ.
ಹಾ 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 ಇವಾಗ
ನಮ್ಮವರು ಯಾವಾಗ್ಲೂ ಕೆಳಗಡೆನೆ ಇರಬಾರ್ದಲ್ವಾ, ನಮ್ಮವ್ರು ಯಾವಾಗ್ಲೂ ಮೇಲ್ಗಡೆ ಇರ್ಬೇಕು.
ಬೆಳಿತಾನೆ, ಬೆಳ್ಸೋಣ ಅಂತ.
ಇವಾಗ ಫೈನಲ್ ಟಿಕೆಟ್ ಸಿಕ್ಕಿದೆಯಲ್ಲ, ನಿಮಗೆ ಅನ್ಸುತ್ತಾ ಅವರೇ ಆಗ್ತಾರಂತ?
ಹ್ಮ್
ಅವರೇ ಆಗ್ತಾರೆ.
ಅವರೇ ಆಗೋದು.
ಹಾ, ಆ ಲಾಸ್ಟ್ ಲಾಸ್ಟ್ ಟೆನ್ ಸೀಸನ್ ಅಲ್ಲೂ ಸಂಗೀತ ಕೊಟ್ಟಿದ್ರು, ಆಮೇಲೆ ಅವರು ಆಗಿಲ್ಲ ವಿನ್ನರ್.
ಹ್ಮ್ ಅವ್ರ ಹುಡುಗಿ ಅಲ್ಲ.
ಅದು ಹುಡುಗಿ ಅಲ್ಲ.
ಇವಾಗ ಇವ್ರು ಬರ್ತಾರೆ ಅಂತನಾ?
ಹಾ, ಇವ್ರು ಬಂದೇ
ಹಾ, ಬರ್ತಾರೆ.
ಹಾ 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 ಮತ್ತೆ ರನ್ನರ್ ಅಪ್ ಯಾರಾಗ್ಬೇಕು?
ಬರ್ತಾರೆ.
ತ್ರಿವಿಕ್ರಮ್ ಆಗೋದು.
ತ್ರಿವಿಕ್ರಮ್ ತ್ರಿವಿಕ್ರಮ್ ಇಲ್ಲ ಅಂದ್ರೆ
ತ್ರಿವಿಕ್ರಮ. ಹಾ, ರಜತಾ.
ಹ್ಮ್
ಹಾ, ತುಂಬಾ ಚೆನ್ನಾಗಿ ಆಟ ಆಡ್ತಿರೋದು ಯಾರು?
ತುಂಬಾ ಚೆನ್ನಾಗಂದ್ರೆ
ಹನುಮಂತು, ತ್ರಿವಿಕ್ರಮ್,
ಇಬ್ರೇನಾ? ಮತ್ತೆ ಯಾರು ಇಲ್ಲ?
ರಜತ್, ಮೂರೇ ಜನ.
ಹಾ, ಉಗ್ರ ಮಂಜು.
ಅವ್ರೇನಿಲ್ಲ, ಅಷ್ಟಕ್ಕಷ್ಟೇ. ಮೊದ್ಲೇ ಇದ್ರು ಗೌತಮಿ ಹಿಂದೆ ಹೋಗಿ ಹೋಗಿ.
ಅವ್ರು ಆಟ ಆಡ್ತಾರೆ, ಆದ್ರೆ ಗೆಲ್ಲಲ್ಲ.
ಹಾ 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 ಗೋ ಹಾ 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 ಮತ್ತೆ ಇವರು ಧನ್ರಾಜ್.
ಗೆಲ್ಬೇಕು, ಆಟ ಆಡಬಾರ್ದು, ಆಟ ಆಡಂಗೆ ಗೆಲ್ಬೇಕು. ಅದಕ್ಕೆ ಒಳಗಡೆ ಹೋಗಿರೋದು.
ಧನರಾಜನೇನು ದೋಸ್ತ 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 ಎಂತ ದೋಸ್ತ ಅನ್ಕೊಂಡೆ ರೋಯ್ತಾ ಇದ್ರು
ಹ್ಮ್
ಹಾ, ಇವಾಗ ಚೆನ್ನಾಗಿ ಆಟ ಆಡ್ತಿದಾರಲ್ಲ.
ಮೊದ್ಲು. ಚೆನ್ನಾಗ್ ಎಲ್ಲಿ ಚೆನ್ನಾಗ್ ಆಟಾಡ್ತಾರೆ? ಚೆನ್ನಾಗ್ ಆಡಂಗಿದ್ರೆ ಮೊನ್ನೆ ಟಾಸ್ಕಲ್ಲಿ ಗೆಲ್ಬೋದಾಯ್ತಲ್ಲ.
ಮೊನ್ನೆ ಟಾಸ್ಕಲ್ಲಿ ಗೆದ್ರಲ್ಲ,
ಯಾಕೆ
ಎಲ್ಲಿ ಗೆದ್ರು?
ಮೊನ್ನೆ ಟಾಸ್ಕಲ್ಲಿ ಗೆದ್ರಲ್ಲ, ಚೆನ್ನಾಗಿ ಆಟ ಆಡಿದ್ರು.
ಅವ್ರೇನ್ ಚೆನ್ನಾಗ್ ಆಡ್ಲಿಲ್ಲ, ಟೀಮ್ ಸಪೋರ್ಟ್ ಇಂದ ಏನೋ ಗೆದ್ರು.
ಮತ್ತೆ
ಚೆನ್ನಾಗಿದ್ರು ಫ್ಯಾನ್ಸ್ ಬೇಸ್ ಜಾಸ್ತಿ ಇರ್ಬೇಕಲ್ಲ ಅವ್ರು.
ಯಾರಿಗೆ? ಅವ್ರಿಗೆ. ಹಾ, ಫ್ಯಾನ್ಸ್ ಇವಾಗ ಅವ್ರಿಗೆ ಜಾಸ್ತಿ ಫ್ಯಾನ್ಸ್ ಇಲ್ಲ ಅಂತನಾ?
ಗೆಲ್ಬೇಕಂದ್ರೆ ಫ್ಯಾನ್ಸ್ ಬೇಕು, ಫ್ಯಾನ್ಸ್ ಓಟ್ ಹಾಕಿದ್ರೆ ಗೆಲ್ಲಕ್ಕಾಗುತ್ತೆ.
ಹಾ.
ಹಾ ಹಾ ನೀವೆಲ್ಲರೂ ಇವಾಗ ಹನುಮಂತ ಸಪೋರ್ಟಾ?
ಹಾ, ಆಗಿಲ್ಲ
ಆಗಿಲ್ಲ ಅಂದ್ರೆ ನೆಕ್ಸ್ಟ್
ಅವ್ರಾಗಿಲ್ಲ ಅಂದ್ರೆ
ಅಂದ್ರೂ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
Bigg boss ನೋಡಲ್ಲ ನಾವು, ಬಿಗ್ ಬಾಸ್ ನೋಡಲ್ಲ, ಕ್ಲೋಸ್ ಮಾಡ್ಬಿಡ್ತೀವಿ ಗೊತ್ತು.
ನೆಕ್ಸ್ಟ್ ಇನ್ ನೆಕ್ಸ್ಟ್ ಸೀಸನ್ ನೋಡಲ್ಲ? ಹೌದಾ? ಏನ್ ನೆಕ್ಸ್ಟ್ ಟ್ವೆಲ್ತ್ ಸೀಸನ್ ಇಂದ ನೋಡಲ್ವಾ?
ಹಾ, ನೋಡಲ್ಲ.
ಹಾ,
ಸುದೀಪ್ ಸರ್ಗೆ ಫೋನ್ ಮಾಡಿ ಹೇಳ್ತೀವಿ,
ಸುದೀಪೇ ಬರಲ್ಲ ಅಂತಾರೆ ನೆಕ್ಸ್ಟ್ ಸೀಸನ್ ಇಂದ.
ನಿಮಗೆ ಎಷ್ಟು ಬೇಜಾರಿದೆ ಅವ್ರು ಬರಲ್ಲ ಅಂದ್ರೆ?
ಹಾ,
ಎಷ್ಟು ಬೇಜಾರಿದೆ?
ಫುಲ್ ಬೇಜಾರು.
ಒಂದು ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಐತೆ ಅವನೇ ಗೆಲ್ಲೋದು ಅಂತ.
ಅವನೇ ಗೆಲ್ಲೋದು.
ಅವರು ಸೋತಿಲ್ಲ ಅಂದ್ರೂ ನಾವು ಅವ್ರ ಸಪೋರ್ಟೆ,
ಯಾರು ಸಪೋರ್ಟು?
ಹನುಮಂತ ಸಪೋರ್ಟ್.
ಹನುಮಂತ ಸಪೋರ್ಟ್.
ಹಾ ಹಾ ಮತ್ತೆ ಇವಾಗ ಬೇರೆ ಗರ್ಲ್ಸ್ ಅಲ್ಲಿ ಯಾರು ಚೆನ್ನಾಗಿ ಆಟ ಆಡ್ತಿರೋದು?
ಗರ್ಲ್ಸ್ ಕಥೆನೇ ಬೇಡ
ಗರ್ಲ್ಸ್ ಎಲ್ಲ ಬೇಡ,
ಯಾರೇ ಗರ್ಲ್ಸ್ ಕಥೆನೇ ಬೇಡ ಸ್ವಾಮಿ.
ನಮ್ಗೆ, ಗರ್ಲ್ಸೇ ಬೇಡ,
ಈಗ
ಯಾಕೆ?
ಬರೀ ಬಾಯ್ಸು.
ಅನ್ಭವಿಸಿರೋದೆ ಈಗ ಅನ್ಭವಿಸಿರೋದೆ ಸಾಕು. ಗರ್ಲ್ಸ್ ಹವೇಸನೇ ಬೇಡ, ನಾ ಹಿಂದೆ ತಿರುಗೇ ನೋಡಲ್ಲ ಅದು.
ಬರೀ ಹನುಮಂತ ಗೆಲ್ಬೇಕು ಅಷ್ಟೇ ನಮ್ಗೆ, ಯಾರು
ಏನ್ ಅನ್ಭವಿಸಿದೀರಾ? ಏನ್ ಅನ್ಭವಿಸಿದೀರಾ?
ಏನಿಲ್ಲ, ಅವೆಲ್ಲ ಹೇಳ್ತಾರೆ ಒಳಗಿನ ಮಾತು.
ಅದೆಲ್ಲ ಸೀಕ್ರೆಟ್.
ಅಲ್ಲ ಅಲ್ಲ, ಇವಾಗ ಗರ್ಲ್ಸ್ ಅಲ್ಲಿ ಯಾರು ಚೆನ್ನಾಗಿ ಆಟ ಆಡ್ತಿರೋದು?
ಯಾರು ಇಲ್ಲ.
ಯಾರು ಇಲ್ಲ. ಭವ್ಯ ಚೆನ್ನಾಗಿ ಆಟ ಆಡ್ತಿಲ್ವಾ?
ಅಷ್ಟೊಂದಾಗಿ ಯಾರು ನಾವು ಹುಡುಗಿ ನೋಡುವ.
ನಾವು ಗರ್ಲ್ಸ್ ಜಾಸ್ತಿ ನೋಟಿಸ್ ಮಾಡಲ್ಲ.
ಹಾ, ಬರೀ ಬಾಯ್ಸ್ ಅಷ್ಟೇ ನೋಟಿಸ್ ಮಾಡೋದಾ? ಹಾ, ಮತ್ತೆ ರಜತ್ ರಜತ್ ಬಗ್ಗೆ ಏನ್ ಅನ್ಸುತ್ತೆ ನಿಮಗೆ?
ರಜತ್ ಆ ಥರ ಇರ್ಬೇಕು ಹುಡುಗ, ಏನಿದ್ರು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೇಳೋದು.
ರಜತ್ ಅಂದ್ರೆ ಹಾ straight forward,
Straight forward. ಮತ್ತೆ ಅವ್ರು ಗೆಲ್ಬೇಕಂತಿಲ್ವಾ ನಿಮಗೆ?
ಅಂತ ಅವ್ರು ಬರ್ತಾರೆ ಟಾಪ್ ಟೂ ಅಲ್ಲಿ, ಟಾಪ್ ಟೂ ಇಲ್ಲ ಟಾಪ್ ತ್ರೀ ಅಲ್ಲಿ
ಹಾ,
top three top three
ಬರ್ತಾರೆ.
three ಅಲ್ಲ, ಒನ್ ಹನುಮಂತು, ಟೂ ರಜತ ಅಲ್ಲ ತ್ರಿವಿಕ್ರಮ.
ಬರ್ತಾರೆ. ಹಾ ತ್ರಿವಿಕ್ರಮ್.
ಹಾ, ತ್ರೀ ಅಲ್ಲಿ ಇವ್ರಾ?
ಹಾ
ಹಾ, ಇವಾಗ ನೆಕ್ಸ್ಟ್ ಸೀಸನ್ ಇಂದ ಇವಾಗ ಸುದೀಪ್ ಬರಲ್ಲ ಅಂತ ಅನೌನ್ಸ್ ಮಾಡಿದಾರಲ್ಲ, ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಅದು ಒಂಚೂರು ಕಷ್ಟ ಆಯ್ತು ಆ ಮಾತು.
ಏನನ್ಸಿಲ್ಲ, ಅನ್ಸ ಇಲ್ಲ.
ಹಾ
ಅವ್ರಿದ್ರೆ ಇನ್ನ ಸ್ವಲ್ಪ ಚೆನ್ನಾಗಿರುತ್ತೆ. ಬಿಗ್ ಬಾಸ್
ಹಾ
ಆದ್ರೂ ಅವ್ನು ಬಿಟ್ಟಿದ್ದು
ನಡೆಯುತ್ತೆ.
ಅವ್ರಿದ್ರೇನೆ ನಾವು ಬಿಸ್ನೆಸ್.
ಹಾ,
ಒಳ್ಳೇದಾಯ್ತು, ಯಾಕಂದ್ರೆ ಕನ್ನಡ ಇಂಡಸ್ಟ್ರಿಗೆ ಇನ್ನೂ ಒಂದು ಎರಡು ಮೂರು ಸಿನಿಮಾ ಕೊಡೋಣ ವರ್ಷಕ್ಕೆ ಅಂತ ಇದು ಮಾಡ್ತಾರೆ, ಪರವಾಗಿಲ್ಲ.
Bigg boss ಅಲ್ಲಿ ಅವರು ಎಂಟ್ರಿ ಕೊಡುವಾಗ ಅವ್ರು ಮಾಡೋ ಫನ್ಗಳು ತುಂಬಾ ಇಷ್ಟ ಆಯ್ತು.
ಅವ್ರು ಬರೋದಕ್ಕೆ ಜಾಸ್ತಿ ಬಿಗ್ ಬಾಸ್ ಎಲ್ಲಾರು ನೋಡೋದು.
ಇಲ್ಲ ಅಂದ್ರೆ
ಆದ್ರೆ ಅವ್ರ ಥರ
ಹಾ ಹಾ
ಅವ್ರು ಬಂದಿಲ್ಲ
ಅವ್ರಿಲ್ಲ ಅಂದ್ರೆ ಇಲ್ಲ.
ಇನ್ಯಾರು ಬಿಗ್ ನಡ್ಸಕ್ಕಾಗಲ್ಲ ಬಿಡ್ರಿ.
ಅಂದ್ರೆ ಬಿಗ್ ಬಾಸ್ ಓಡಲ್ಲ.
ಯಾರು ಬರ್ಬೋದು ಅಂತ ಅನ್ಸುತ್ತೆ ನಿಮಗೆ ನೆಕ್ಸ್ಟ್?
ಹಾ, ನೆಕ್ಸ್ಟ್ ಬ್ರೋ, ನನ್ನ ಪ್ರಕಾರ ಅವನೇ ಬರ್ತಾನೆ, ಇನ್ಯಾರು ಬರಲ್ಲ.
ಯಾರು ಬರ್ಬೋದು ಅಂತ ಹೋಸ್ಟ್ ಮಾಡಕ್ಕೆ ಪ್ರೋಗ್ರಾಮ್?
ಅವನ ಥರ ಇನ್ಯಾರು ಆಗಲ್ಲ.
ಹಾಂ
ಆ ಥರ ಯಾರು ಮಾತಾಡೋಕ್ಕೆ ಕೆಪಾಸಿಟಿನೇ ಇಲ್ಲ.
ಹ್ಮ್ ಇಲ್ಲ.
ಹಾಂ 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 ಅವರೇ
ಅವರೇ ಸುದೀಪ್ ಅಂದ್ರೆ ಸುದೀಪ್, Bigg boss ಸುದೀಪ್ ಅವರು.
ಅವರೇ ಬರಬೇಕು ಅಂತನಾ? ಯಾರು ಸರ್ ವಿನ್ ಆಗಬೇಕು?
ನಮ್ಮ ಇದರಲ್ಲಿ ಜಗ್ಗಿ ಥರ ಏನಾದ್ರು ಹೇಳ್ತಾರಲ್ಲಮ್ಮ, ಜಗ್ಗಿ ಅಂತಾರಲ್ಲ.
ಏನು ಸರ್? ಜಗ್ಗಿನಾ ಲಾಯರ್?
ಹಾಂ, ಅಲ್ಲಲ್ಲ, ಅವರು ಇನ್ನೊಬ್ರು ಇದ್ದಾರಲ್ಲಮ್ಮ, ಹನುಮಂತ, ಇದು ಕುರಿ ಕುರಿ ಇದು ಮಾಡ್ತಾರೆ.
ಅವ್ರು ಹೋದ್ರಲ್ಲ. ಹನುಮಂತ, ರಜತ್, ಅದೇ ಅದೇ ಹನುಮಂತ ವಿನ್ ಆಗ್ಬೇಕಾ?
ಹನುಮಂತ ಹನುಮಂತ
ಹಾಂ, ಚೆನ್ನಾಗಿ ಆಡ್ತಿದಾರ ಅನಿಸ್ತಿದ್ಯಾ?
ಅವ್ರು ಮೊದ್ಲಿಂದನೂ ಇದಾಗಿದೆಯಲ್ಲಮ್ಮ, ಅದರಿಂದ ಅವ್ರು ತುಂಬ ಖುಷಿಯಾಗಿರುತ್ತೆ ಎಲ್ಲರಿಗೂ.
ಹಾಂ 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 ಅವರೇ ಅವರೇ ವಿನ್ ಆಗಬೇಕು ಅಂತನಾ?
ಹೌದಮ್ಮ, ಅವರು ವಿನ್ನರ್.
ಹಾಂ, ಅವ್ರನ್ನ ಬಿಟ್ಟರೆ
ಅವ್ರು ಬಿಟ್ಟರೆ ಮತ್ತೆ ಅವ್ರ ಇದರಲ್ಲಿ ಆ ಉದ್ದಕ್ಕೆ ಕೂದಲು ಬಿಟ್ಕೊಂಡಿದ್ದಾರೆ, ಅವ್ರ ಹೆಸ್ರೇನಮ್ಮ?
ತ್ರಿವಿಕ್ರಮ ತ್ರಿವಿಕ್ರಮ ಹಾಂ
ತ್ರಿವಿಕ್ರಮ ಅಂತ. ತ್ರಿವಿಕ್ರಮ ನೋಡುವಾಗ ಒಂದು ಸ್ವಲ್ಪ ಹೊತ್ತು ನೋಡ್ತೀವಲ್ವಾ, ಅವ್ರನ್ನ ನೋಡಿದಾಗ ಮೊದ್ಲಿಂದಾನೂ ಇದು ಮಾಡಿದಾರಲ್ಲ, ಹಾಡುಗಳೆಲ್ಲ ಹಾಡಿ ಇದು ಮಾಡಿದ್ದಾರೆ, ಆದ್ದರಿಂದ ಅವ್ರ ಮೇಲೆ ಇದಿರುತ್ತೆ.
ಹಾಂ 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 ಹಾಂ.